ಸ್ನೇಹ ಬಿಂದು ಮಾಧವರಾವ್ ಸರ್, ಯುದ್ಧದ ದಿನಗಳಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆ ಹೇಗಿತ್ತು, ದಯಮಾಡಿ ತಿಳಿಸಿ ಅಂತ ಹಾಕಿದ್ರು ಅವರು.
ಅದ್ಭುತವಾದ ಊಟದ ವ್ಯವಸ್ಥೆಗಳಿತ್ತು ಅನ್ನೋದು ಗೊತ್ತಾಗತ್ತೆ. ನಾವೆಲ್ಲ ಒಂದೆರಡು ಸಲ ಬಂತು, ಅದು ಪ್ರಸ್ತಾಪ ಬಂತು. ಸರಿಯಾದ ಊಟ ತಿಂಡಿ ಎಲ್ಲವೂ ಇರ್ತಾ ಇದ್ವು. ಇಲ್ಲಿ ಎಷ್ಟು ಜನ ಇರ್ತಾ ಇದ್ರೋ ಇದರ ಅರ್ಧದಷ್ಟು ಜನ ಅಂತೂ ಅಲ್ಲಿ ಬ್ಯಾಕ್ ಆಫೀಸ್ ವರ್ಕ್ ಅಂತ ಹೇಳ್ತೀವಲ್ಲ, ಹಾಗೆ ಅಲ್ಲಿ ಇರ್ತಾ ಇದ್ರು ಅವರ ಶಿಬಿರಗಳಲ್ಲಿ. ಅಲ್ಲಿ ಎಲ್ಲವೂ ಇರ್ತಾ ಇತ್ತು. ಒಂದು ದೊಡ್ಡ ನಗರದಲ್ಲಿ ಅಂದರೆ ಈಗ ಲಕ್ಷ ಲಕ್ಷ ಜನ ಇದ್ರಲ್ಲ, ಲಕ್ಷ ಲಕ್ಷ ಜನ ಇರುವ ಒಂದು ನಗರದಲ್ಲಿ ಎಷ್ಟು ವ್ಯವಸ್ಥೆ ಬೇಕೋ ಅಷ್ಟು ವ್ಯವಸ್ಥೆಗಳು ಅಲ್ಲಿ ಇರ್ತಾ ಇತ್ತು. ಅದೆಲ್ಲವನ್ನೂ ಮಾಡಿರ್ತಾ ಇದ್ರು. ಅಡಿಗೆ ಭಟ್ರುಗಳಿರ್ತಾ ಇದ್ರು. ಆಮೇಲೆ ಅಲ್ಲಲ್ಲಿಯ ಸೈನ್ಯಗಳು ಬಂದಿರೋದ್ರಿಂದ ಅಲ್ಲಲ್ಲಿಯ ಅಡಿಗೆಗಳ ವ್ಯವಸ್ಥೆಗಳೇ ಇದ್ದಿರ್ತಾ ಇತ್ತು.
ಅದು ರೆಫರೆನ್ಸ್ ಬರುತ್ತಾ ಇದರಲ್ಲಿ?
ಕೆಲವು ಸಲ ಬರುತ್ತೆ ಅದು, ಅಲ್ಲೆಲ್ಲಾದರೂ ಬರುತ್ತೆ ಅದು, ಒಮ್ಮೊಮ್ಮೆ ಒಮ್ಮೊಮ್ಮೆ ಬರುತ್ತೆ. 18 ದಿನದ ನಡುವೆನಲ್ಲೇ ಬರುತ್ತೆ ಕೆಲವು ಕಡೆನಲ್ಲಿ.
ಮತ್ತು ಇಲ್ಲಿ ಊಟ ಅನ್ನೋದು ಅಂದರೆ ಈಗ ಬೆಳಗ್ಗೆ ಬಹುಶಃ ಅವ್ರು ತಿಂಡಿ ತಿನ್ಕೊಂಡು ಬರ್ತಾರ ಅನ್ನೋದೊಂದು ಬಿಟ್ಟರೆ ರಾತ್ರಿ ನಾವು ಊಟ ಮಾಡ್ಬೇಕಲ್ಲ ಅವರು.
ಈಗ ತಿಂಡಿ ಅನ್ನೋ ಕಾನ್ಸೆಪ್ಟ್ ಆ ಕಾಲದಲ್ಲಿ ಇರಲಿಲ್ಲ ಅನ್ಸುತ್ತೆ. ಏನಂದರೆ ಬೆಳಿಗ್ಗೆ ಮತ್ತು ಸಂಜೆ ಎರಡು ಆಹಾರ ಅನ್ನೋ ಥರ ಇರ್ತಾ ಇತ್ತು. ಬೆಳಗ್ಗೆ ಅಂದರೆ ಬೆಳಗ್ಗೆ ಮುಂಚೆ ಅಲ್ಲ, ಇವ್ರು ಬರುವಾಗ ಊಟ ಮಾಡ್ಕೊಂಡೇ ಬರಬೇಕಾಗ್ತಿತ್ತು. ಸಾಧಾರಣವಾಗಿ ಆ ಕಾಲ ಅಂದರೆ 10:30 11 ಗಂಟೆಗೆ ಒಂದು ಆಹಾರ, ಆಮೇಲೆ ಸಂಜೆ 7 7:30ಗೆ ಒಂದು ಆಹಾರ ಅನ್ನೋ ಥರದ್ದೇ ಕ್ರಮ ಅದು. ದಿನಕ್ಕೆ ಎರಡೇ ಆಹಾರ ಅನ್ನೋದು ಪ್ರಾಚೀನ ಕ್ರಮ ಅದು. ಈಗ ನಾವು ತಿಂಡಿ ಅಂತ ಬೆಳಗ್ಗೆ, ಮಧ್ಯಾಹ್ನ ಊಟ, ಸ್ನ್ಯಾಕ್ಸ್ ಅಂತ 4 ಗಂಟೆಗೆ, ರಾತ್ರಿ ಊಟ ಅಂತೆಲ್ಲ ಮಾಡ್ಕೊಂಡಿದ್ದೀವಲ್ಲ, ಇದು ಇಲ್ಲವೇ ಇಲ್ಲ. ಏನು ತಿಂದರೂ ಆಹಾರವೇ ಅದು, ಏನು ತಿಂತೀವೋ ಅದು ಆಹಾರ ಅಂತ.
ನಿಮ್ಮ ಉತ್ತರ ಕನ್ನಡದಲ್ಲಿ ಸ್ವಲ್ಪ ಜಾಸ್ತಿನೇ ಊಟ ಮಾಡ್ತಾರೆ ನಾನು ಅಬ್ಸರ್ವ್ ಮಾಡ್ದಂಗೆ. ಬೆಳಗ್ಗೆ 7 ಗಂಟೆಗೆ ಒಂದ್ಸಲ ತಿಂತಾರೆ, ಆಮೇಲೆ 10:30 11 ಗಂಟೆಗೆ ಮತ್ತೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಗೋತಾರೆ, 1:30ಗೆ 2 ಗಂಟೆಗೆ ಒಂದು ಊಟ ಮಾಡ್ತಾರೆ, 4 ಗಂಟೆ 5 ಗಂಟೆಗೆ ಒಂದು ಸ್ನ್ಯಾಕ್ಸ್ ಮಾಡಿ ತಿಂತಾರೆ, ಮತ್ತೆ 8 ಗಂಟೆಗೆ ಒಂದು ಊಟ ಮಾಡ್ತಾರೆ.
ಅದು ಉತ್ತರ ಕನ್ನಡದಲ್ಲಿ ಎಲ್ಲ ಕಡೆಗೂ ಅಲ್ಲ. ಘಟ್ಟದ ಕೆಳಗೆ ಅಂತ ಹೇಳ್ತೀವಲ್ಲ, ಬಿಸಿಲಿನ ಪ್ರದೇಶ, ಸಮುದ್ರದ ದಡದ ಪ್ರದೇಶ ಇದೆಯಲ್ಲ, ತುಂಬ ಹಸಿವು ಮಾಡುತ್ತೆ ಅಲ್ಲಿದೆ.
ಹಾಂ, ಕರೆಕ್ಟ್.
ನಮ್ಮ ಭಾಗದಲ್ಲಿಲ್ಲ. ಈಗ ನೀವು ಮೇಲೆ ಬಂದರೆ, ಈಗ ಯಲ್ಲಾಪುರ, ಸಿರ್ಸಿ, ಸಿದ್ದಾಪುರ, ಸಾಗರ ನಮ್ಮ ಏರಿಯಾಗಳಲ್ಲಿ ನಾವು ಮಲೆನಾಡಲ್ಲಿ ಅಷ್ಟು ಬೇಗ ಕರಗಲ್ಲ, ಅದು ಅಷ್ಟೊಂದಿಲ್ಲ. ಅಲ್ಲಿ ಹಾಗೇ ಇದೆ. ನೀವು ಹೊನ್ನಾವರ ಕಡೆಗಳಲ್ಲೆಲ್ಲ 6:30ಗೆ ಹೋದ್ ಶುರುವಾಗತ್ತೆ ಮೊದಲನೇ ತಿಂಡಿ.
ಬೆಳಿಗ್ಗೆ.
ಹೌದು, ಬೆಳಗ್ಗೆ 6:30ಗೆ. ಆಮೇಲೆ ತೋಟಕ್ಕೆ ಹೋಗ್ತಾರೆ, 10:30 ಬಂದು ಆಮೇಲೆ ಮತ್ತೊಂದು ತಿಂಡಿ ತಿಂತಾರೆ, ಮಧ್ಯಾಹ್ನ ಊಟ ಮಾಡ್ತಾರೆ, ಸಂಜೆ ತಿಂಡಿ. ಹಸಿವು ಮಾಡುತ್ತೆ.
ಓಕೆ
ನಾನೊಂದು 7-8 ವರ್ಷ ಅಲ್ಲಿ ಗೋಕರ್ಣದಲ್ಲಿದ್ನಲ್ಲ, ಅದ್ರ ಹಸಿವು ನೋಡಿದ್ದೀನಿ ನಾನು.
ಓಕೆ, ಹೌದಾ ಹೌದಾ, ಓಕೆ,
ಭಾಳ ಬೇಗ ಹಸಿವು ಮಾಡುತ್ತೆ ಅಲ್ಲಿ. ಸಮುದ್ರ ದಡದಲ್ಲೇ ಹಸಿವಾಗತ್ತೆ ಅನ್ಸುತ್ತೆ ಆ ಥರ ಇದ್ದರೆ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನ್ಯಾಚುರಲ್ ಅನ್ಸುತ್ತೆ. ಸೊ ಹಾಗೆ ಊಟದ ವ್ಯವಸ್ಥೆ ಎಲ್ಲ ಇತ್ತು. ಬಹುಶಃ ಅಡುಗೆ ಮಾಡೋಂಥವ್ರೆಲ್ಲರೂ ಪುರುಷರೇ ಇದ್ರು ಅಂತ ಅನ್ಸುತ್ತೆ ಅಲ್ವಾ?
ಪುರುಷರೇ ಇರ್ತಾರೆ. ಸಮೂಹದ ಬಂದ ಕೂಡಲೇ ಸಾಧಾರಣ ಪುರುಷರೇ ಇರ್ತಾರಲ್ಲ.